Sagara ಪಟ್ಟಣದ ಅಶೋಕ ರಸ್ತೆಯಲ್ಲಿರುವ ಶ್ರೀ ವೀರಾಂಜನೇಯ ಸ್ವಾಮಿ ಸೇವಾ ಪ್ರತಿಷ್ಠಾನ ಹಾಗೂ ಉಪ್ಪಾರ ಸಮಾಜದ ವತಿಯಿಂದ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಭಗೀರಥ ಜಯಂತಿಯನ್ನು ಆಚರಿಸಲಾಯಿತು. ಸಮಾಜದ ಮುಖಂಡರು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಈ ಕಾರ್ಯಕ್ರಮದಲ್ಲಿ ಉಪ್ಪಾರ ಸಮಾಜದ ಅಧ್ಯಕ್ಷರಾದ ಮಲ್ಲೇಶಪ್ಪ, ಉಪಾಧ್ಯಕ್ಷರಾದ ನಾಗರಾಜ್ ಕೆ, ಕಾರ್ಯದರ್ಶಿಗಳಾದ ಹನುಮಂತ್ ಎಲ್ ಹಾಗೂ ಖಜಾಂಚಿ ರವಿ ಪೂಜಾರ್ ಇತರರು ಪಾಲ್ಗೊಂಡಿದ್ದರು.
ಶ್ರೀ ವೀರಾಂಜನೇಯ ಸೇವಾ ಪ್ರತಿಷ್ಠಾನ ಎಸ್ಟೇಟ್ ಉಪ್ಪಾರ ಸಮಾಜ ಆ, ವತಿಯಿಂದ ನಾವು ಭಗೀ ಭಗೀರಥ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷನೂ ಅತಿ ಹೆಚ್ಚಿನ ವಿಜೃಂಭಣೆಯಲ್ಲಿ ನಮ್ಮ ಉಪ್ಪಾರ ಸಮಾಜದ ಎಲ್ಲಾ ಕುಲ ಬಾಂಧವರು ಸೇರಿ ನಾವು ವಿಜೃಂಭಣೆಯಿಂದ ಭಗೀರಥ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಇವತ್ತು ನಮ್ಮ ಭಗೀರಥ ಆ, ಭಗೀರಥ ಗಂಗೆ ಇವತ್ತು ಧರೆಗಿಳಿದಂತ ದಿನ. ಆ ದಿನದಿಂದ ಆ ದಿನದಂದು ನಾವು ಉಪ್ಪಾರ ಸಮಾಜದ ಎಲ್ಲಾ ಕುಲ ಬಾಂಧವರು ಸೇರಿ ವಿಜೃಂಭಣೆಯಾಗಿ ಅದು ಆಚರಿಸ್ತಾ ಇದ್ದೀವಿ. ಇಲ್ಲಿ ನಮ್ಮ ಉಪ್ಪಾರ ಸಮಾಜದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಸ- ಎಲ್ಲಾ ಆಡಳಿತ ಮಂಡಳಿಯವರು ಹಾಗೂ ಎಲ್ಲ ಸದಸ್ಯರು, ಉಪ್ಪಾರ ಸಮಾಜ ಬಾಂಧವರು ಎಲ್ಲರೂ ಸೇರಿ ನಾವು ವಿಜೃಂಭಣೆ ಆಚರಿಸ್ತೀವಿ. ಅದ್ರ ಬಗ್ಗೆ ನಮ್ಮ ಭೂಷಣ್ ಅವರು ಎರಡು ಮಾತಾಡ್ತಾರೆ.
ನಮ್ಮ ಭಗೀರಥ ಜಯಂತಿ ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಗಂಗೆಯನ್ನ ಭೂಮಿಗೆ ಇಳಿಸಿದಂತ ದಿನ ಇವತ್ತು. ನಮಗೆ ಭಾರಿ ಭಾರಿ ಹಿಂದುಳಿದ ಜನಾಂಗ ನಮ್ದು. ಹಿಂದುಳಿದ ಜನಾಂಗ ಅಂತ ಹೇಳಿದ್ರೆ ನಮ್ಗೆ ಯಾವ ಸರ್ಕಾರಗಳಾಗ್ಲಿ ಯಾವುದೇ ಯಾವ್ದು ಗುರ್ಸಲ್ಲ. ನಮಗೆ ಗುರ್ತನೆ ಮಾಡೋದು ಯಾರು ಅಂದ್ರೆ, ಈಗ ಈ ತರ ಎಲ್ಲ ನಾವು ಈ ತರ ಚಟುವಟಿಕೆಗಳಲ್ಲಿ ಇರಬೇಕು, ಸಾರ್ವಜನಿಕ ಚಟುವಟಿಕೆಗಳಲ್ಲಿ ನಾವು ಕೆಲಸವನ್ನು ಮಾಡಬೇಕು, ಎಲ್ಲ ಮಟ್ಟದಲ್ಲಿ ಕೆಲಸವನ್ನು ಮಾಡಬೇಕು. ಭಗೀರಥ.